ತುಮಕೂರು ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿ ಎನ್ ನರಸಿಂಹರಾಜುರವರನ್ನು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಪರಶಿವಮೂರ್ತಿ ಹಾಗೂ ರಮೇಶ್ ಎಚ್ ಅವರು ನಾಮಪತ್ರ ಹಿಂಪಡೆದು ಎನ್ ನರಸಿಂಹರಾಜು ಅವರಿಗೆ ಬೆಂಬಲ ನೀಡಿದ್ದಾರೆ. ಹಿಂದಿನ ಎಲ್ಲ ಚುನಾವಣೆಗಳಿಗಿಂತ ಅತ್ಯಂತ ಸ್ಪರ್ಧಾತ್ಮಕವಾಗಿ ಮತ್ತು ವಿಶೇಷವಾಗಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ತೀವ್ರ ಕುತೂಹಲ ಕೆರಳಿಸಿತ್ತು.
ಜಿಲ್ಲಾ ಖಜಾಂಚಿಯಾಗಿ ಡಿ.ಆರ್. ಹರೀಶ್ ಕುಮಾರ್ ಅವರು.
ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನ, ರಾಜ್ಯ ಪರಿಷತ್ ಸದಸ್ಯ ಸ್ಥಾನ ಮತ್ತು ಖಜಾಂಚಿ ಸ್ಥಾನಕ್ಕೆ ಮಾತ್ರ ಡಿಸೆಂಬರ್ 4ರಂದು ಚುನಾವಣೆ ನಡೆಯಬೇಕಿತ್ತು. ಈ ಮೂರು ಸ್ಥಾನಗಳಿಗೆ ತಲಾ ಮೂವರು ನಾಮಪತ್ರ ಸಲ್ಲಿಸಿದರು.
ಬಂದ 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 ಬಂದ.
ಕೊನೆ ಗಳಿಗೆಯಲ್ಲಿ ಅಧ್ಯಕ್ಷ ಸ್ಥಾನ ಸೇರಿದಂತೆ ಎಲ್ಲ ಸ್ಥಾನಗಳಿಗಿಂತಲೂ ಒಬ್ಬೊಬ್ಬರ ಹೊರತಾಗಿ ಉಳಿದೆಲ್ಲ ಅಭ್ಯರ್ಥಿಗಳು ಸ್ಪರ್ಧೆಯಿಂದ ಅಭ್ಯರ್ಥಿಗಳು ಹಿಂದೆ ಸರಿದು ಚುನಾವಣೆಗೆ ಮೊದಲೇ ಸಂಘದ ಅಧ್ಯಕ್ಷರಾಗಿ ಎನ್ ನರಸಿಂಹರಾಜು, ರಾಜ್ಯ ಪರಿಷತ್ ಸದಸ್ಯರಾಗಿ ಗಂಗಾಧರ್ ಗಟ್ಟಿ ಹಾಗೂ ಖಜಾಂಚಿಯಾಗಿ ಡಿ.ಆರ್. ಹರೀಶ್ ಕುಮಾರ್ ಇವರ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದರು. ಸರ್ಕಾರಿ ನೌಕರರ ಸಮಸ್ಯೆಗಳ ನಿವಾರಣೆಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತೇನೆ ಎಂದು ನೂತನ ಅಧ್ಯಕ್ಷ ಎನ್ ನರಸಿಂಹರಾಜು ಹೇಳಿದ್ದಾರೆ. ಇಂದು ಜಿಲ್ಲಾ ಸರ್ಕಾರಿ ನೌಕರರ ಭವನದ ಅವರ ಅನೇಕ ಅಭಿಮಾನಿಗಳು ನರಸಿಂಹರಾಜು ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಸ್ವೀಕರಿಸಿದ ಅವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸವಿಟ್ಟು ಎರಡನೇ ಬಾರಿ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕರಿಸಿದ ಸಂಘದ ತಾಲೂಕು ಅಧ್ಯಕ್ಷರು, ನಿರ್ದೇಶಕರಿಗೆ, ಸರ್ಕಾರಿ ನೌಕರರಿಗೆ ಧನ್ಯವಾದ ತಿಳಿಸಿದರು. ಪರಸ್ಪರ ಸಹಮತದಿಂದ ಮೂರೂ ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಈ ಮೂಲಕ ಜಿಲ್ಲಾ ಸರ್ಕಾರಿ ನೌಕರರ ಸಂಘ ರಾಜ್ಯದಲ್ಲಿಯೇ ಮಾದರಿ ಸಂಘ ಎಂದು ಹೆಸರು ಮಾಡಿದೆ ಎಂದು ಅವರು ಹೇಳಿದರು. ಎರಡನೇ ಬಾರಿ ಅವಿರೋಧವಾಗಿ ಆಯ್ಕೆಯಾದ ನರಸಿಂಹರಾಜು ಅವರು ಸರ್ಕಾರಿ ನೌಕರರ ಉತ್ತಮ ಸೇವೆ ಸಲ್ಲಿಸುವ ಮೂಲಕ ಆಯ್ಕೆಯಾಗಿರುವುದು ನನಗೆ ಸಂತಸ ತಂದಿದೆ ಎಂದರು. ಇದೀಗ ಜಿಲ್ಲೆಯಲ್ಲಿ ಅವಿರೋಧ ಆಯ್ಕೆಯಾಗುವ ಮೂಲಕ ನೌಕರರ ಸಂಘದಲ್ಲಿ ಯಾವುದೇ ಬಣವಿಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಷಡಕ್ಷರಿ, ಹಿರಿಯ ರಾಜ್ಯ ಉಪಾಧ್ಯಕ್ಷ ಬಸವರಾಜು, ನಿರ್ದೇಶಕ ಆರ್ ಪರಮೇಶ್, ಶಿವಮೂರ್ತಿ, ಜಿಲ್ಲಾ ಕ್ರೀಡಾ ಕಾರ್ಯದರ್ಶಿ ಇರ್ಫಾನ್ ಅಹ್ಮದ್ ನೂತನ ಅಧ್ಯಕ್ಷರಿಗೆ ಪದಾಧಿಕಾರಿಗಳು, ನಿರ್ದೇಶಕರು, ನೌಕರರು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು.
ಅವ್ರು ಕರಿತೀನಿ ನೆಕ್ಸ್ಟ್. Thank you.
ರಿಜೆಕ್ಟ್ ಮಾಡ್ತಾರೆ, ಮಾಡೋದಿರ್ಲಿ, ರಿಜೆಕ್ಟ್.
Thank you, thank you sir, ಒಳ್ಳೇದಾಗ್ಲಿ.
ನೌಕರರಿಗೆ ಏನಾದ್ರು ಮಾಡಬೇಕು, ನಾಳೆ ಏನ್ ಮಾಡಬೇಕು, ನಾಡಿದ್ದು ಏನ್ ಮಾಡಬೇಕು, ಸರ್ಕಾರದಲ್ಲಿ ಯಾವ ಫೈಲ್ ಇದೆ, ಯಾವ ಕಡತ ಇದೆ, ಅದರಿಂದ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ನಮ್ಮನ್ನ ಹುರಿದುಂಬಿಸಿ ನೀವು ಆ ಫೈಲನ್ನ ಫಾಲೋ ಮಾಡಬೇಕು, ನೀವು ಈ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಬ್ಬ ಚತುರ, ಒಬ್ಬ ಏನು ಚಾಣಕ್ಯ ಮತ್ತು ನೌಕರರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಅಧ್ಯಕ್ಷ ಯಾರಾದ್ರೂ ಇದ್ರೆ ಅದು ಮಾನ್ಯ ಷಡಕ್ಷರಿ ಅವರು ಅಂತೇಳಿ ನಾನು ಬಯಸಿದ್ದೇನೆ. ಆದ್ರೂ ಕೂಡ ನಮ್ಮ ಸ್ನೇಹಿತರುಗಳು ಬಹಳ ಜನ ಇದ್ದಾರೆ, ದುಷ್ಟರು. ಎಲ್ಲೂ ಎಲ್ಲಾ ರೀತಿಯಲ್ಲೂ ಕೂಡ ಮಹಾಭಾರತದ ದುಷ್ಟಶಕ್ತಿ.
ರಾಜ್ಯಾಧ್ಯಕ್ಷರಾಗಿ ಅನೇಕ ನೌಕರರ ಬೇಕು ಬೇಡಿಕೆಗಳನ್ನು ಈಡೇರಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಷಡಾಕ್ಷರಿ ಸಾಹೇಬರವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಹಿರಿಯ ಉಪಾಧ್ಯಕ್ಷರಾದಂತಹ ಬಸವರಾಜ್ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಕುಣಿಗಲ್ನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಶಿವಣ್ಣ ಅವರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ತುರುವೇಕೆರೆಯ ಅಧ್ಯಕ್ಷರಾದಂತಹ ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ತಿಪಟೂರಿನ ತಾಲೂಕು ಅಧ್ಯಕ್ಷರಾದಂತಹ ಸ್ನೇಹಿತರಾದಂತಹ ರಮೇಶ್ ಅವರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಧ್ಯಕ್ಷರಾದಂತಹ ಪರಶುಮೂರ್ತಿಯವರು ಬಂದಿವೇ ಇದ್ದಾರೆ, ಅವ್ರಿಗೂ ಕೂಡ ಆತ್ಮೀಯ.
ಮೆಂಬರ್ ಅಂದ್ರೆ ನಾವೇ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಅಷ್ಟೇ ಅಲ್ಲ, ಅವ್ರ ಜೊತೆ ಇರೋ ಟೀಮ್ ಇರ್ಬೇಕು, ಸಮನ್ವಯತೆ ಇರಬೇಕು, ಎಲ್ಲರೂ ಕೂಡ ಬರಬೇಕು. ಇಡೀ ರಾಜ್ಯದಲ್ಲಿ ಯಾವ ಸಂಘದಲ್ಲೂ ಕೂಡ 981 ಜನ ಸ್ಟೇಟ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಮಾಡೋದು ಯಾರಾದ್ರೂ ಕೂಡ ಜನರಲ್ ಮಾಡಿ 1000 ಜನ ಮಿನಿಮಮ್ ಇರ್ತಾರೆ, 500 ಜನ ಇರ್ತಾರೆ. ಸ್ಟೇಟ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ 3 ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡೋದ್ರಲ್ಲಿ 981 ಜನ ಯಾವ್ದಾದ್ರು ಸಂಘದಲ್ಲಿ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ. ಅದಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ. ಇವೆಲ್ಲ ಕೇಳ್ತಾರೆ ಅಧ್ಯಕ್ಷ, ಈ 981 ಜನ ಊಟ ಹೆಂಗ್ ಮಾಡಿಸ್ತೀರಾ, ಅವ್ರ ಮೀಟಿಂಗ್ ಹೆಂಗೆ, ತಲೆಗೊಂದು ಪ್ರಶ್ನೆ ಕೇಳ್ತಾರೆ ಸರ್, ಯಾಕೆ ಬೇಕು ಅವರು? ಖಜಾಂಚಿಗಳಾಗ್ಬೇಕು ತಾಲೂಕಿನಲ್ಲಿ, ರಾಜ್ಯ ಪರಿಷತ್ ಆಗ್ಬೇಕು, ಅಧ್ಯಕ್ಷ ಸಾಕಲ್ಲ. ಹಂಗಲ್ಲ, ಸಮನ್ವಯತೆ ಇರಬೇಕು, ವಿಷಯ ಗೊತ್ತಾಗ್ಬೇಕು. ಸಂಘಟನೆ ಏನ್ ಕೆಲಸ ಮಾಡ್ತೀವಿ ಖಜಾಂಚಿಗೂ ಗೊತ್ತಾಗ್ಬೇಕು, ಅಧ್ಯಕ್ಷ ಗೊತ್ತಾಗ್ಬೇಕು, ಅಲ್ಲಿನ ಸೆಕ್ರೆಟರಿ ಗೊತ್ತಾಗ್ಬೇಕು, ಅವನು ಜಿಲ್ಲೆಗೆ ಬರ್ಬೇಕು, ಕೂತ್ಕೊಳ್ಬೇಕು. ಜಿಲ್ಲೆಯಲ್ಲಿ 66 ಜನ ಡೈರೆಕ್ಟರ್ ಅಲ್ಲ, ಇವತ್ತು 6 ತಾಲೂಕುಗಳದ್ದು ಕೂಡ ಸೇರಿ 24 ಜನ ಕೂಡ ಅಡಿಷನಲ್ ಆಗ್ತಾರೆ. ತಾಲೂಕು ಅಧ್ಯಕ್ಷ ಮಾತ್ರ ಮೀಟಿಂಗ್ ಡಿಸ್ಟಿಕ್ ಬರ್ತಾ ಇದ್ರು.
ಈಗ ಅವ್ರ ಜೊತೆ 4 ಜನನು ಕೂಡ ಡಿಸ್ಟ್ರಿಕ್ಟ್ ಮೀಟಿಂಗ್ ಬರಬೇಕು. ಯಾಕೆ ಅಂದ್ರೆ ಒಂದು ಸಂಘಟನೆ ಬೆಳಿಬೇಕು ಅನ್ನುವಂಥ ಕಾರಣಕ್ಕಾಗಿ. ಬಹುಶಃ ಯಾಕೆ ವ್ಯವಸ್ಥೆಗಳನ್ನು ಮಾಡಿದೀವಿ ಅಂದ್ರೆ ಸಂಘ ಬೆಳಿಬೇಕು, ನಾವೆಲ್ಲ ಸಂಘಟಿತರಾಗಬೇಕು, ಸಮಸ್ಯೆಗಳ ಜೊತೆ ಧ್ವನಿ ಎತ್ತಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಸಮನ್ವಯತೆಯನ್ನು ಸಾಧಿಸಬೇಕಂತ ಹೇಳಿ ಮಾಡುವಂಥದ್ದು. ಈ ರೀತಿಯಾಗಿ ಒಂದು ಹೊಸ ಬೈಲ ಮಾಡಿ ಈ ತರ ವೋಟಿಂಗ್ ಪವರ್ ಮೊದಲು 500 ವೋಟಿಂಗ್ ಪವರ್. ನಾನು ಫಸ್ಟ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದಾಗ 120 ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡ್ತಾ ಇದ್ರು. ಎಷ್ಟು ಜನ? 120, ಬೆಂಗಳೂರಿನ 100, ಜಿಲ್ಲಾಧ್ಯಕ್ಷ 30. ಮತ್ತೆ ನಾವು ಬಂದಾಗ ಚೇಂಜ್ ಆಗಿದ್ದು 520 ಜನಕ್ಕೆ ತಗೊಂಡ್ಬಂದ್ವಿ. ಮತ್ತೆ ಅದನ್ನ 520 ಅದನ್ನ ಈ ಎಲೆಕ್ಷನ್ಗೆ 19ರಲ್ಲಿ ಆಯ್ತು. ಈ ಎಲೆಕ್ಷನ್ ಅಲ್ಲಿ 980 ಜನ ಇರಬೇಕು, ವೋಟಿಂಗ್ ಪವರ್ ಇರಬೇಕು ಅವ್ರಿಗೆ, ಅವ್ರ ಸಮರ್ಥರನ್ನ ಆಯ್ಕೆ ಮಾಡಬೇಕು. ನಾನು ಮುಂದೆ ಯೋಚನೆ ಮಾಡ್ತಾ ಇದ್ದೀನಿ, ನರಸಿಂಹರಾಜು ಯೋಚನೆ ಮಾಡಿದಾಗ ನೆಕ್ಸ್ಟ್ ರಾಜ್ಯಾಧ್ಯಕ್ಷ ಆಯ್ಕೆ ಆಗ್ಬೇಕು ಅಂದ್ರೆ 6 ಲಕ್ಷ ಜನಗಳಿಂದ ಆಯ್ಕೆ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. 6 ಲಕ್ಷ ಜನಗಳಿಂದ ಆಯ್ಕೆ ಮಾಡ್ಬೇಕು, ಅವ್ರು ಆಯ್ಕೆ ಮಾಡ್ಬೇಕು. ಜಿಲ್ಲಾ ಅಮೆರಿಕ ಟೈಪು ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡ್ಬೇಕಾದ್ರೆ ಇವ್ರೆ ತಾಲೂಕಿಂದನೂ ಹಂಗೆ ಮಾಡ್ಲಿ, ಗೊತ್ತಾಗ್ಬೇಕಲ್ಲ. ಆ ಥರದ ಒಂದು ವ್ಯವಸ್ಥೆ ತರಬೇಕು ಅನ್ನುವಂಥ ಯೋಚನೆ ಕೂಡ. ಅಂದ್ರೆ ಇದೆಲ್ಲ ಸುಧಾರಣೆಯ ಭಾಗ. ಅಂದ್ರೆ ಒಬ್ಬ ಸಾಮಾನ್ಯ ನೌಕರ ಕೂಡ ಒಬ್ಬ ಜಿಲ್ಲಾಧ್ಯಕ್ಷನ ಆಯ್ಕೆ ಮಾಡಬೇಕು, ತಾಲೂಕು ಅಧ್ಯಕ್ಷನ ಆಯ್ಕೆ ಮಾಡಬೇಕು. ಸೊ ಅಲ್ಲಿಂದ ಅಲ್ಲಿಗಾಗಿ ಅಲ್ಲಿಂದ ಅಲ್ಲಿಗೆ ಬರೋದ್ರಲ್ಲಿ ಏನೇನಾಗುತ್ತೆ ಅಂತ ನಿಮ್ಗೆಲ್ಲ ಕೂಡ ಗೊತ್ತಿದೆ. ಸೊ ಇದ್ರ ನಡುವೆ ಈ ಕೆಲಸವನ್ನ ನಾವು ಮಾಡಿದ್ದೇವೆ. ಸಾಕಷ್ಟು ಮೊದಲೆಲ್ಲ 25 ಪೇಜ್ ಬೈಲ ಇತ್ತು, ಏನೂ ಇರಲಿಲ್ಲ. ಹಿಂಗಂದ್ರೆ ಹಿಂಗೆ, ಹಿಂಗಂದ್ರೆ ಹಿಂಗೆ. ಇವತ್ತೇನಾದ್ರು ಬೈಲ ಇಟ್ಕೊಂಡು ಎಲೆಕ್ಷನ್ಗೆ ಹೋಗಿದ್ರೆ ಎಲೆಕ್ಷನ್ ಮಾಡಕ್ಕೆ ಆಗ್ತಿಲ್ಲ, ಬರೀ ಸ್ಟೇ ಸಿಗ್ತಾ ಇತ್ತು ಹೈಕೋರ್ಟಲ್ಲಿ. ಇವತ್ತು ನಮ್ಮ ಬೈಲ 123 ಪೇಜ್ ತುಂಬಾ ಪಾರದರ್ಶಕವಾಗಿ ಮಾಡೋದ್ರಿಂದ ಯಾವ ಹೈಕೋರ್ಟ್, ಲೋಯರ್ ಕೋರ್ಟ್ ಎಲ್ಲೂ ಕೂಡ ಎಲೆಕ್ಷನ್ ಸ್ಟೇ ಸಿಕ್ಕಿಲ್ಲ. 2 ತಾಲೂಕು ಸಿಕ್ಕಿತ್ತು, ಅದು ಮುಗಿದೋಯ್ತು, ಸುಮ್ಮನೆ ಯಾವುದೋ ಕಾರಣಕ್ಕಾಗಿ ಕೊಟ್ಟು. ಸೊ ಹೀಗೆ ಒಂದು ಕಾನ್ಸ್ಟಿಟ್ಯೂಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದರ ನಡುವೆ ನಾವು ಕೂಡ ಕೆಲಸ ಮಾಡಿದಂತ ಜೊತೆ ಬಹುಶಃ ನಾನು ಜಿಲ್ಲಾ
ನೆಚ್ಚಿನ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಸರ್ ಅವರೇ, ಮಾನ್ಯ ಉಪಾಧ್ಯಕ್ಷರಾದ ಬಸವರಾಜ್ ಸರ್ ಅವರೇ, ಮತ್ತೊಬ್ಬ ಉಪಾಧ್ಯಕ್ಷರ ಆತ್ಮೀಯರಾದ ಹರ್ಷ ಸರ್ ಅವರೇ, ಹಾಗೂ ನಮ್ಮ ತುಮಕೂರಿನ BO Hanumantharaj sir ಅವರೇ, ಹಾಗೂ ನನ್ನ ನೆಚ್ಚಿನ ಎಲ್ಲ ನಿರ್ದೇಶಕ ಬಂಧುಗಳೇ, ಹಾಗೂ ತಾಲೂಕು ಅಧ್ಯಕ್ಷರೇ, ಹಾಗೂ ಪದಾಧಿಕಾರಿಗಳೇ, ಹಾಗೂ ರಾಜ್ಯ ಪರಿಷತ್ ಇದ್ದೀರಾ, ಮತ್ತೆ ಖಜಾಂಚಿಗಳಿದ್ದೀರಾ, ಹಾಗೇನೆ ಎಲ್ಲ ನನ್ನ ನೆಚ್ಚಿನ ಇತರೆ ನೌಕರರು ಕೂಡ ಇದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ಆತ್ಮೀಯ ಸ್ವಾಗತ ಸರ್ಕಾರ ನೌಕರರಿಗೆ. ಅನೇಕ ಜನ ಮೊದಲನೇ ಬಾರಿಗೆ ಸರ್ಕಾರ ನೌಕರರಿಗೆ ಬಂದಿದ್ದೀರಾ, ನಿಮಗೂ ಕೂಡ ವಿಶೇಷವಾದ ಸ್ವಾಗತ. ಸುಮಾರು 39 ಜನ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ನನ್ನ ಚುನಾವಣೆ ಪ್ರಾರಂಭ ಮಾಡಿದ್ದು ನಾನು ಒಂದು ರಾಜ್ಯದಲ್ಲಿ ಪದೇ ಪದೇ ಹೇಳ್ತಿದ್ದೆ, ಸರ್ ಒಮ್ಮೆ ಅಧ್ಯಕ್ಷ ಆದವರು ಮತ್ತೆ ಆಗ್ಬಾರ್ದು, ಇದೊಂದು ನಿಲುವು ಮಾಡೋಣ ಸರ್ ಅಂತ ಚಿಕ್ಕಮಗಳೂರು ಸಭೆಯಲ್ಲಿ ನಾನು ಮುಂದೆ ಮಾಡಿದೆ. ಅಧ್ಯಕ್ಷರು ಆಸ್ ಯೂಶುವಲ್ ಅದೇನು ಒಮ್ಮತ ತೀರ್ಮಾನ ಬರ್ತದೆ, ಆ ತೀರ್ಮಾನಕ್ಕೆ ಅವರು ಕೂಡ ಒಳಪಡ್ತಾರೆ.
ನಾನು ಹೇಳ್ತಿದಂಗೆನೆ ನಾನು ಒಬ್ಬನೇ ಆ ಇದಕ್ಕೆ ಮಂಡನೆ ಮಾಡಿದ್ದು, ಯಾರು ಕೂಡ ನನ್ನ ಪರ ಬರಲೇ ಇಲ್ಲ. ಇಲ್ಲಾಂದ್ರೆ ನಾನು ಮೆಜಾರಿಟಿ ಆಲ್ಮೋಸ್ಟ್ 35 ಜನ ಇದ್ದೀವಿ ನಾವು. ನನ್ನ ಇದು ಆಗ್ಲಿಲ್ಲ. ಯಾಕೆ ಇದನ್ನ ಹೇಳಿದೆ ಅಂತಂದ್ರೆ, ನಾನು ಬೋರ್ಡ್ ನೋಡಿರ್ಬೇಕು ನೀವು, ಒಳಗಡೆ ಅಧ್ಯಕ್ಷ ಬೋರ್ಡ್ ನೋಡಿ ಗೊತ್ತಾಗ್ತದೆ. ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರ 25 ವರ್ಷ ಒಬ್ಬ ಅಧ್ಯಕ್ಷ ಆದ್ರೆ ಹೊಸಬರಿಗೆಲ್ಲ ಅವಕಾಶ ಸಿಗ್ತದೆ. 20 ವರ್ಷ ಅಧ್ಯಕ್ಷ ರೀ, ಚೆನ್ನಾಗ್ ಮಾಡೋದು ಇಲ್ಲ ಅಲ್ಲ, ಚೆನ್ನಾಗ್ ಮಾಡೋಗಿದ್ರೆ ಅದ್ರ ಬಗ್ಗೆ ನಾನು ಮಾತಿಲ್ಲ. ಸಂಘ ಇವತ್ತು ಶಕ್ತಿಯುತವಾಗಿ ತುಮಕೂರು ಜಿಲ್ಲೆಯಲ್ಲಿ ಬೆಳೀತು ಅಂತಂದ್ರೆ ಕಾರಣ ಕೂಡ ಸಂಬಂಧ. ಆದ್ರೆ ಅವಕಾಶ ಅಥವಾ ಯಾರು ಬರ್ಲಿಲ್ವೋ ಆ ಟೈಮಲ್ಲಿ, ಅಥವಾ ಇನ್ನೊಬ್ರು ಯಾರು ಕಾಂಪಿಟೇಷನ್ ಬರ್ಲಿಲ್ವೋ, ಅಥವಾ ಅವರೇ ಚೆನ್ನಾಗಿ ಮಾಡ್ತಾ ಅಂತ ಬಿಟ್ಟು ನನಗೆ ಗೊತ್ತಿಲ್ಲ. ನಾನು ಸ್ಪರ್ಧೆ 2006ರಲ್ಲಿ ಸ್ಪರ್ಧೆ ಮಾಡಿದೆ, ಅವ್ರ ಮೇಲೆ 2 ಓಟಲ್ಲಿ ಸುಶೀಮೂರ್ತಿ ಮಾಡಿದ್ರು. ಸುಮ್ಮನೆ ನಾನು ಚುನಾವಣೆ ಮಾಡಿದೆ ಅನ್ಕೊಂಡೆ, ಚುನಾವಣೆ ಬೇಕಿತ್ತ ಅಂತ ಒಂದ್ ಸಂದರ್ಭದಲ್ಲಿ ಯಾಕೆ ದ್ವೇಷ ಬೆಳೀತದೆ, ದುಡ್ಡು ಖರ್ಚು ಮಾಡ್ತಾರೆ, ಎಲ್ಲಾ ಮನೆ ತಗೋಬೇಕು, ಕೈ ಮುಗಿಬೇಕು, ಎಲ್ಲಾ ಬಹಳ ನಡೀತು. ಅವತ್ತೇ ಅನ್ಕೊಂಡೆ ನಾನು ಚುನಾವಣೆ ಬೇಕಿಲ್ಲ ಅಂತೇಳಿ. ಅದು ಒಂದು ಭಾಗ ಇಟ್ಕೊಂಡಿದ್ದೆ. ಇದು ಜೊತೆಗೆ ಒಮ್ಮೆ ಅಧ್ಯಕ್ಷ ಆದ್ರೆ ಸಾಕು, ಮತ್ತೆ ಆಗ್ಬೇಕು ಅಂತೇಳಿ ಅನ್ಕೊಂಡಿದ್ದೆ. ನಾನು ಕಳೆದ ಪ್ರತಿ ಸಲ ಹೇಳ್ಕೊಂಡ್ ಬರ್ತಾ ಇದ್ದೆ ನನ್ನ ಸಭೆಯಲ್ಲಿ, ಅಂದ್ರೆ ಯಾವ್ದಾರ ಒಂದು ಜಾಸ್ತಿ ಜನ ಇದ್ದಾಗ ನನ್ನ ಸಭೆ ಮೊದಲು 55 ಜನ ಬಂದ್ರು, ಲಾಸ್ಟ್ ಮೀಟಿಂಗ್ 13 ಜನ ಬಂದ್ರು. ಲಾಸ್ಟ್ ಮೀಟಿಂಗ್ ನಾವು ಹೇಳಿದಾಗ 13 ಜನ ಮುಂದೆ ಏನ್ ಹೇಳಿ ನಾನು, ಎಲ್ಲ ನಮ್ಮ ಹೊರಗೆ ಕೂತಿದ್ರು, ಸ್ಪರ್ಧಿಗಳೇ ಕಾಣಿಸ್ತಿರ್ಲಿಲ್ಲ ನನಗೆ. ನಾನು ಅನ್ಕೊಂಡೆ ಮತ್ತೆ ಚುನಾವಣೆ ಮಾಡಿದ್ರೆ ಅನಿವಾರ್ಯ ಆಗುತ್ತೆ, ನಾನು ಯಾಕೆ ನಿಲ್ಬಾರ್ದು ಅವತ್ತು ಯೋಚನೆ ಮಾಡಿದ್ದು. ನಾನು ಕಳೆದ ಲಾಸ್ಟ್ ಚುನಾವಣೆಯಲ್ಲಿ ನಿಲ್ಕೊಳ್ಳೋ ಟ್ರೈ ಮಾಡಿದ್ದು. ನಾನು ಅಧ್ಯಕ್ಷ ಹೇಳಿದೆ, ಸರ್ ಬರಲ್ಲ ಸಾಕಾಗ್ಬಿಟ್ಟೆ ಸರ್ ಅಂತ ಹೇಳಿದ್ದು. ನೋಡ ಮರೆ ಆದ್ರೆ ಬಾ ಅಂತ ಹೇಳಿ ನಾನು ಅವರೇನು ಬಂದೇ ಬರಬೇಕು ಅಂತ ಹೇಳಿರ್ಲಿಲ್ಲ. ಆದ್ರೆ ಚುನಾವಣೆಗಳು ಯಾಕೆ ಅಂದ್ರೆ ಸರ್ವಿಸ್ ಮಾಡ್ಬೇಕು, ಒಬ್ಬನು 35 ವರ್ಷ ಅಥವಾ 30 ವರ್ಷ ಸಿಗ್ತದೆ, ಅವನೊಮ್ಮೆ ಯಾಕೆ ಅಧ್ಯಕ್ಷ ಆಗ್ಬಾರ್ದು? ಎಷ್ಟು ಜನ ಹುಡುಗರು ಇದ್ದಾರೆ ನೋಡಿ, ಮಂಜು ಇದ್ದಾರೆ, ನಮ್ಮ ತೇಜಸ್ಸು, ಅನೇಕ ಜನ, ಹರೀಶು, ಇಂಥ ಹೊಸ ಹುಡುಗರು ಫಸ್ಟ್ ಟೈಮ್ ಅಂದ್ರೆ ಹುರುಪಿನಿಂದ ಇದ್ದಾರೆ. ನಾವ್ ಏನಾರ ಮಾಡ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಇರ್ತದಲ್ವಾ, ಅವ್ರಿಗೆ ಯಾಕೆ ಅವಕಾಶ ಯೋಚನೆ ಮಾಡಿದ್ದೆ. ಒಂದಿನದಲ್ಲಿ ಮೋಸ್ಟ್ಲಿ ನೋಡೋಣ, ಹೊಸ ಬೈಲನ್ನ ಸ್ವಲ್ಪ ತಿದ್ದುಪಡಿ ಮಾಡಿದ್ರೆ ರಾಜ್ಯಾಧ್ಯಕ್ಷ 2 ಟೈಮ್ ಇರ್ಲಿ, ಯಾಕೆಂದ್ರೆ ಒಂದ್ಸತಿ ತಿಳ್ಕೊಳ್ಳೋ ಅಷ್ಟರಲ್ಲಿ ರಾಜ್ಯ ಇಲ್ಲ ಸರ್, ಅಲ್ಲ ನೀವು ನಾನು ಬಗ್ಗೆ ಮಾತಾಡ್ತಿಲ್ಲ. ಹಂಗಂದ್ರೆ ಯಾರೇ ರಾಜ್ಯಾಧ್ಯಕ್ಷ ಆಗಲಿ ಮುಂದಿನ ದಿನದಲ್ಲಿ ಅವರು 2 ಅವಧಿ ಇರ್ಲಿ, ಜಿಲ್ಲಾಧ್ಯಕ್ಷನ ಒಂದ್ ಅವಧಿ ದಯವಿಟ್ಟು ಮಾಡ್ಕೊಳ್ಳಿ. ಈಗ ಫಸ್ಟ್ ಏನು ಕೇಳಲ್ಲ ನಾನು ನಿಮ್ಗೆ ಹಿಂದಿನ ಒಮ್ಮೆ ಆದ್ರೆ ಅವ್ನು ಇನ್ನೊಬ್ಬ ಅವಕಾಶ ಸಿಗ್ತಾ ಇದ್ದ ಅಷ್ಟೇ. ತಾಲೂಕು ಹಂಗೆ ಮಾಡಿ ಸರ್, ಅವಕಾಶ ಅವ್ನು ಸಿಗಲಿ. ಅವನ್ ಲೈಫ್ ನಮ್ಮ ಪಾರ್ಶ್ವಮೂರ್ತಿ ಲೈಫ್ ಅವನೇ ಅಧ್ಯಕ್ಷ ರೀ ಚಿಕ್ಕನಹಳ್ಳಿ, ಬೇರೆ ಯಾರು ಇಲ್ವಲ್ಲ ಚಿಕ್ಕನಹಳ್ಳಿನಲ್ಲಿ. ಹಂಗೆ ನಿಂತ್ಕೋಬಾರ್ದು ಅಂತ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಇದು ನನ್ಗೂ ಅನ್ಯಾಯ ಆಗ್ತದೆ, ಅವ್ನಿಗೂ ಅನ್ಯಾಯ ಆಗ್ತದೆ. ತಿಪ್ಪು ರಮೇಶ ಫಸ್ಟ್ ಅವನೇ ಅಧ್ಯಕ್ಷ ರೀ. ಅಂದ್ರೆ ಸರ್ವಿಸ್ ರೀ, ನಾನು ಕೆಲಸದ ಬಗ್ಗೆ ಮಾತಾಡ್ತಿಲ್ಲ ರೀ. ರಮೇಶ್ ಒಪ್ಪಿರ್ತಾರೆ, ನಾನು ಇಲ್ಲಿ ತಿಪ್ಪು ಹೇಳಕ್ಕಾಗಲ್ಲ. ರಮೇಶ್ ಯಾಕೆ ಸೋಲ್ಸಿಲ್ಲ ಅಂತಂದ್ರೆ ರಮೇಶ್ ಚೆನ್ನಾಗ್ ಮಾಡಿದಾನ್ರಿ ಅಲ್ವಾ, ನಮ್ಮನ್ನ ಯಾಕೆ ಸೋಲ್ಸ್ತಾ ಇಲ್ಲ ಅಂತ ನಾವು ಏನೋ ಮಾಡಿದೀವಿ. ನಾವ್ ಯಾಕೆ ಮಾಡಿದ್ರೆ ಇನ್ನ ನನ್ನ ಅವಧಿ ಹೆಂಗ್ ಸಿಕ್ತು ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಯಾವತ್ತೂ ಸಿಕ್ಕ ಅವಕಾಶ ನನ್ಗೆ ಸಿಕ್ಕಿತ್ತು. ಇಡೀ ಟೀಮ್ ಚೆನ್ನಾಗಿತ್ರಿ. ಅಧ್ಯಕ್ಷರು ಇಷ್ಟೊಂದು ಫಾಸ್ಟ್ ಕೆಲಸ ನಾವು ಅನ್ಕೊಂಡಿರ್ಲಿಲ್ಲ ನಾವು. ನಾನು ಅಧ್ಯಕ್ಷ ಫಸ್ಟ್ ಯಾರೋ ಓಟ್ ಹಾಕ್ತೀನಿ ಅಂತ ಹೋಗಿರ್ಲಿಲ್ಲ ಅಲ್ಲಿ. ನಾವು ನೋಡಿದ್ವಿ ನಮ್ಮ ಜೀವನದಲ್ಲಿ ಒಂದ್ ಪಾಸಿಟಿವ್ ಸ್ಟಾರ್ಟ್ ಆಯ್ತು. ಆಮೇಲೆ ಅವ್ನು ಕೇಳಿದ್, ನಾನು ಒಂದೇ ಕೇಳಿದ್ದು, ಸರ್ ರಾಜ್ಯ ಮಟ್ಟದ ಕ್ರೀಡಾಕೂಟ, ನಾನು ಸ್ಪೋರ್ಟ್ಸ್ ಮ್ಯಾನ್, ತುಮಕೂರು ರಾಜ್ಯ ಮಟ್ಟದ ಸ್ಪೋರ್ಟ್ಸ್ ಕೊಡಿ ಸರ್ ಅಂತ ಅಷ್ಟೇ ಕೇಳಿದ್ವಿ. ಏನ್ ಹೇಳಿಲ್ಲ, ಆಯ್ತು ಬಾರಪ್ಪ ಮಾಡೋಣ ಅಂತ ಅಷ್ಟೇ ಹೇಳಿದ್ದು. ನಾವು ಕೂಡ ಹೋಗಿ ಬೆಂಬಲ ಅಂತ ಹೇಳಿದ್ವಿ. ಸುಮಾರು 19 ಜನ ನಾವು ಓಟ್ ಹಾಕೋದು ಯಾವತ್ತು.
ರಾಜ್ಯಾಧ್ಯಕ್ಷ ಆಗ್ತಾರೆ. ಇದು ಹಂಗಂತ ಅಂತಂದ್ರೆ ಒಂದು ಒಬ್ಬ ಒಂದು ಅವಧಿನ ಚುನಾವಣೆ ಆಗಬೇಕು, ಎರಡನೇದು ಇನ್ನೊಬ್ರಿಗೆ ಅವಕಾಶ ಕೊಡಬೇಕು, ಹೊಸ ಪ್ರತಿಭೆ ತರಬೇಕು. ನನ್ನಾಗಿದ್ದು ತುಮಕೂರಲ್ಲಿ ಅಂತಂದ್ರೆ 66 ಜನದಲ್ಲಿ 5 ಜನ ಆದ್ರಿ, 59 ಜನ ಹೊಸಬರು ಗೆದ್ದಿದ್ದಾರೆ ಅಂತಂದ್ರೆ ನಿಜಕ್ಕೂ ಗ್ರೇಟ್ ಅಲ್ವಾ? ಫಸ್ಟ್ ಟೈಮ್ ಬಂದಿರೋರು. ನಾನು ಜನ ಕರ್ಕೊಂಡ್ಬಂದೆ ಬಿಡಿ, ಅವ್ರು ಬರ್ತಾನಿಲ್ಲ, ಸಂಘದ ಕೆಲಸ ಮಾಡಿದ್ದಾರೆ, ಆದ್ರೆ ಅವ್ರು ಬರ್ತಿರ್ಲಿಲ್ಲ ಅವರು. ನಾವು ಹೆಸರು ಕರ್ಕೊಂಡ್ಬಂದ್ವಿ, ಬಂದ್ರಪ್ಪ ಮಾಡಿ ಅಂತೇಳಿ. ಮುಂದಕ್ಕೆ ಅಟ್ಲೀಸ್ಟ್ ಹೊಸ ಹೊಸ ಮುಖಗಳು ಬಂದ್ರೆ ಸರ್ಕಾರದ ಸಂಘ ಇನ್ನೂ ಶಕ್ತಿಯುತವಾಗಿರ್ತದೆ ಅಂತ ನನ್ನ ಭಾವನೆ. ಬಹಳ ವರ್ಷ ಕ್ಯಾರಿ ಆಗ್ತದೆ. ಹಂಗಾರೆ ಅವರ ಅಧ್ಯಕ್ಷ ಹೊಸದಾಗಿ ಹುಡುಗ ಬಂದಿನಿ ಸರ್ ಅಂತ ನಾಳೆ ಅರ್ಜಿ ಹಾಕ್ಬಿಟ್ರು, ಅದು ಕೂಡ ನೋಡಿದೆ. ಜಿಲ್ಲಾಧ್ಯಕ್ಷ ಅರ್ಜಿ ಹಾಕ್ಬಿಡೋದು ಬಿಟ್ಬಿಟ್ಟು ಅಷ್ಟು ಜೋಶಲ್ಲಿದ್ರು. ನಾನಪ್ಪ ನಂದು ಅವಧಿ ಕಡಿಮೆ ಇದೆ ಕಣ್ರೋ ಬಿಡ್ರು ಅಂತ ಹೇಳಿ ಅದೆಲ್ಲ ಕೇಳಿದ್ಬಿಟ್ಟು ಬಿಟ್ರು ಬಿಡಿ, ಆ ಪ್ರಶ್ನೆ ಬೇರೆ. ಸಪೋರ್ಟ್ ಮಾಡಿ ಕೆಲಸ ಮಾಡಿದ್ದು ಒಳ್ಳೆ ರೀತಿಯಲ್ಲಿ ಗೌರವ ಕಳಿಸ್ಕೊಳ್ಳೋಣ ಮನಸ್ಸು ಕೂಡ ಅವ್ರಿಗಿತ್ತು. ಆ ರೀತಿ ನನಗೆ ಸಹಾಯ ಮಾಡಿದ್ದೀರಾ. ಮತ್ತೆ ನಾನು ಯಾರು ಕೇಳಿದ್ನಲ್ಲ, ಒಂದ್ 3 ಜನ ಬಿಟ್ಟು 66 ಜನದಲ್ಲಿ ಮೂರೇ ಮೂರು ಜನ ನೋಡೋಣ ಅಂದಿದ್ದು. 3 ಜನ ಆಯ್ತು ಸರ್ ನೋಡೋಣ ಸರ್, ಮಾಡ್ಬೇಕಾ ಸರ್ ಅಂತಂದ್ರು. ಆದ್ರೆ ಉಳಿದ ಎಲ್ಲರೂ ಕೂಡ ಆಯ್ತು ಸರ್ ಒಳ್ಳೆ ಮಾಡಿದ್ರೆ ನೀವು, ನಾನು ನಿಮ್ಗೆ ಓಟ್ ಹಾಕ್ತೀನಿ ಅಂತ 100% ಹೇಳಿದ್ರು ಅವರು. ಇದು ನಾವು ಮಾಡಿದಂತ ಒಳ್ಳೆ ಕೆಲಸಗಳನ್ನ ನಮ್ಮವ್ರು ಇವತ್ತು ನೆನೆಸ್ತಾರೆ. ಇದು ಕೂಡ ಹೇಳ್ತೀನಿ. ಶಿಕ್ಷಕ ಚುನಾವಣೆ ನಡೀತು, ಬಂದ್ರಪ್ಪ ನಾವು ಅಭಿವೃದ್ಧಿ ಆಯ್ಕೆ ಮಾಡೋಣ ಅಂತೇಳಿ ಬಹಳ ಸಾಹಸ ಪಟ್ವಿ ನಾವು. ಬೆಳಗ್ಗೆ ಸಂಜೆವರೆಗೂ ಕೂತ್ಕೊಂಡು ಇನ್ನೇನು ಆಗಲ್ಲ ಒಬ್ರಿಬ್ರು ಒಬ್ರು ಹಂಗಂದ್ರೆ ಇದು ಕೂಡ ಆಗಲಿಲ್ಲ. ಯಾಕೆಂದ್ರೆ ನೀವು ಇಷ್ಟೊಂದ್ ಜನ ಎಲ್ಲ ಮನೆ ಹತ್ರ ಒಂದ್ ಕೆಲಸನೂ ಆಗುತ್ತೆ, ಬಹಳ ಜನ ಸಿಕ್ಕಿಲ್ಲ ಬಿಡು, ಅಟ್ಲೀಸ್ಟ್ ಮಾತಾಡ್ಸಕ ಈಗಾರ ಬರ್ತಾನೆ ಅಂತ ಕೊಟ್ಟಿದ್ದುಂಟು. ಆಮೇಲೆ ಏನೇ ಕೆಲಸ ಮಾಡ್ಕೊಟ್ಟಲ್ಲ ಈಗ ಬೈಯಕ್ಕೆ ಚಾನ್ಸ್ ಸಿಕ್ತು, ಇದು ಉಂಟು. ಇವೆಲ್ಲ ಆಗ್ತದೆ ಚುನಾವಣೆಗಳಲ್ಲಿ. ಚುನಾವಣೆಯಲ್ಲಿ ನಮ್ಮನ್ನು ಕೇಳಿ ನಿಂತಿಲ್ವಲ್ಲ, ಬರ್ಲಿ ಬಿಡು ಅಂತಾರೆ. ಯಾಕಂದ್ರೆ
ಅಂತ ಹನುಮಂತಪ್ಪ ಸರ್ ಅವರು ಜಿಲ್ಲಾಧ್ಯಕ್ಷ ಅಂತ ನರಸಿಂಹರಾಜ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಬರ್ರಿ ಈ ಕಡೆ, ಬರ್ರಿ ಬರ್ರಿ ಈ ಕಡೆ, ಫೋಟೋ ಕಡೆ. ಏನ್ ಸ್ನೇಹಿತರು ನೀವು? ಮಾಮೂಜಿ ಯಾಕಮ್ಮ ಡೈರೆಕ್ಟ್ ಬರ್ರಿ ಚಿನ್ನಮ್ಮ ಈ ಕಡೆ.
ರೆಡಿ.
ರೆಡಿ.
ಸರ್, ಶಾಲ್ ತೆಗೀರಿ ನೀಟಾಗಿ. ಹಾಂ, ಅದಾಗಿ ತೆಗೀರಿ.
ಸರ್.
ಪ್ರವೀಣ.